ಜನಿವಾರ ವಿವಾದದ ಬೆನ್ನಲ್ಲೇ ಈಗ ಮತ್ತೆ ಹಿಜಾಬ್ ವಿವಾದ ಮುನ್ನೆಲೆಗೆ ಬಂದಿದೆ ಚರ್ಚೆಯಲ್ಲಿ. Hijab Ban ಕಿಚ್ಚು ಅನ್ನೋದು ಮತ್ತೆ ಜ್ವಾಲೆಯ ಸ್ವರೂಪವನ್ನ ಪಡ್ಕೊಳ್ಳುತ್ತಾ ಅನ್ನೋ ಕುತೂಹಲ ಇದೆ. ಸಿಇಟಿ ಪರೀಕ್ಷೆ ಸಂದರ್ಭದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತ ವಿದ್ಯಾರ್ಥಿಗಳಿಗೆ ಜನಿವಾರ ಹಾಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಕೆಲವು ಕಡೆ ಅದನ್ನ ಕಟ್ ಮಾಡಿದ್ದಾರೆ ಸಿಬ್ಬಂದಿ ಅಂತ ಏನು ಆರೋಪ ಕೇಳಿ ಬಂದಿತ್ತು. ಅದಾದ್ಮೇಲೆ ಒಬ್ಬ ವಿದ್ಯಾರ್ಥಿ ಅಂತೂ ಸುಚಿವ್ರತ್ ಜನಿವಾರ ತೆಗೆದೇ ಪರೀಕ್ಷೆಯಿಂದ ವಂಚಿತನಾಗಿದ್ದಾನೆ. ಈ ನಿಟ್ಟಲ್ಲಿ ರಾಜ್ಯಾದ್ಯಂತ ಈ ಬಗ್ಗೆ ರಾಜಕೀಯವಾಗಿನೂ ಒಂದಿಷ್ಟು ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇತ್ತು. ಈ ಬೆನ್ನಲ್ಲೇ ಈಗ ಹಿಜಾಬ್ ಬಗ್ಗೆ ಮತ್ತೆ ಚರ್ಚೆ ಮುನ್ನೆಲೆಗೆ ಬಂದಿದೆ. ಇನ್ನು ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಎಕ್ಸ್ನಲ್ಲಿ ಈ ಬಗ್ಗೆ ಪೋಸ್ಟ್ ಅನ್ನ ಹಾಕಿದ್ದಾರೆ. ಬ್ರಾಹ್ಮಣರಿಗೆ ಜನಿವಾರ ಎಷ್ಟು ಅತ್ಯಗತ್ಯವೋ ಹಿಜಾಬ್ ಕೂಡ ಮುಸ್ಲಿಮರಿಗೆ ಅಷ್ಟೇ ಅಗತ್ಯ ಅಂತ ಆಲಿಯಾ ಮತ್ತೊಮ್ಮೆ ಪ್ರತಿಪಾದಿಸಿದ್ದಾರೆ. ಬ್ರಾಹ್ಮಣರಿಗೆ ಹೆಂಗೆ ನೋವಾಗುತ್ತೆ ಜನಿವಾರದ ವಿಷಯವಾಗಿ ಹಿಜಾಬ್ ತೆಗೆಯೋದಕ್ಕೆ ಹೇಳಿದಾಗ ನಮಗೂ ಅಷ್ಟೇ ನೋವಾಗುತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬ್ರಾಹ್ಮಣ ವಿದ್ಯಾರ್ಥಿಗೆ ಉಚಿತ ಎಂಜಿನಿಯರಿಂಗ್ ಸೀಟ್ ಕೊಡ್ತೀರಿ, ನಮಗೆ ಸೌಜನ್ಯಕ್ಕೂ ಪರೀಕ್ಷೆ ಬರ್ದಿದಾರಾ ಇಲ್ವಾ ಅಂತ ಯಾರು ಕೇಳಿಲ್ಲ ಅಂತ ಹೇಳಿ ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಅಸಾದಿ ತಮ್ಮ ಆಕ್ರೋಶವನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಜನಿವಾರದ ಕಾರಣಕ್ಕೆ ಪರೀಕ್ಷೆಗೆ ಬಹಿಷ್ಕಾರ ಮಾಡಿದಂತ ಬ್ರಾಹ್ಮಣನ ನೋವು, ಹಿಜಾಬ್ ಕಾರಣಕ್ಕೆ ಪರೀಕ್ಷೆಯನ್ನ ಬಹಿಷ್ಕರಿಸಲ್ಪಟ್ಟ ಮುಸ್ಲಿಂ ಹೆಣ್ಮಕ್ಳ ನೋವು ಒಂದೇ ಅಲ್ವಾ, ಇದು ನಿಮಗೆ ಕಾಣಿಸಲ್ವಾ? ಇಲ್ಲಿ ಜನಿವಾರವನ್ನ ತಡೆದ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರೆ, ಆದ್ರೆ ಹಿಜಾಬ್ ಹಾಕೊಂಡವ್ರಿಗೆ ಕಾಲೇಜ್ ಗೇಟ್ ಬಂದ್ ಮಾಡ್ಬಿಡ್ತಾರೆ. ಗೇಟ್ ಬಂದ್ ಮಾಡಿದ ಅಧಿಕಾರಿಗೆ ಯಾವ ಶಿಕ್ಷೆನೂ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಣೇಶ್. ಗಣೇಶ್, ಈಗ ಜನಿವಾರದ ವಿಷಯವಾಗಿ ರಾಜ್ಯಾದ್ಯಂತ ಆಕ್ರೋಶ ಬ್ರಾಹ್ಮಣ ಸಮುದಾಯದಿಂದ ವ್ಯಕ್ತವಾಯಿತು. ರಾಜಕೀಯವಾಗಿನೂ ಒಂದಿಷ್ಟು ಜಟಾಪಟಿಗಳು, ಆಕ್ರೋಶಗಳ ಮಾತುಗಳು ವ್ಯಕ್ತವಾಗ್ತಿದ್ದಾಗ ಈಗ ಹಿಜಾಬ್ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ವಿದ್ಯಾರ್ಥಿಗಳಲ್ಲಿ ಈ ಸಂಪ್ರದಾಯಬದ್ಧವಾಗಿ ಉಡುಗೆ ತೊಡುಗೆ ಈ ತರದೆಲ್ಲ ಬಂದಾಗ ಪ್ರತಿ ಬಾರಿ ಹಿಜಾಬ್ ವಿಷಯವಾಗಿ ಮತ್ತೆ ಚರ್ಚೆ ಮುನ್ನೆಲೆಗೆ ಬರುತ್ತೆ. ಕರ್ನಾಟಕದಿಂದಲೇ ಆ ಇಶ್ಯೂ ಆಕ್ಚುಲಿ ಸ್ಟಾರ್ಟ್ ಆಗಿದ್ದು ದೇಶವ್ಯಾಪಿ ಒಂದು ರೀತಿ ಕಿಚ್ಚನ್ನ ಹೊತ್ತಿಸಿತ್ತು. ಈಗ ಆಲಿಯಾ ಏನಂತ ಪೋಸ್ಟ್ ಮಾಡಿದ್ದಾರೆ, ಆಕೇನಾದ್ರೂ ಸಿಕ್ಕಿದ್ರ ಮಾತನಾಡ್ಸಕ್ಕೆ?
ಶರ್ಮಿತಾ, ಉಡುಪಿಯಿಂದ ಪ್ರಾರಂಭವಾದ ಹಿಜಾಬ್ ವಿಚಾರ ದೇಶ ರಾಜ್ಯಾದ್ಯಂತ ಬಹಳಷ್ಟು ಚರ್ಚೆ ಆಗಿರುವಂತದ್ದು. ಇದು ಬಹಳಷ್ಟು ಗಲಭೆಗೂ ಸಾಕ್ಷಿಯಾಗಿರುವಂತದ್ದು. ಸಂಪ್ರದಾಯ ವಿಚಾರವಾಗಿ ಒಂದಿಷ್ಟು ಆಚರಣೆ ಇರ್ತದೆ, ಆ ಆಚರಣೆಯ ಆಚರಿಸುವ ವಿಚಾರವಾಗಿ ಒಂದಿಷ್ಟು ಚರ್ಚೆ ಆಗಿರುವಂತದ್ದು. ಇದೇ ವಿಚಾರ ಕೋಮು ಗಲಭೆಗೂ ಕೂಡ ಕಾರಣವಾಗಿರುವಂತದ್ದು. ಈಗ ಮತ್ತೆ ಹಿಜಾಬ್ ವಿಚಾರ ಚರ್ಚೆಗೆ ಬಂದಿರುವಂತದ್ದು. ಆಲಿಯಾ ಅನ್ನುವಂಥದ್ದು ಆಗಿನ ಕಾಲದ ಹಿಜಾಬ್ ಹೋರಾಟಗಾರ್ತಿ, ಅವಳು ಒಂದು ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾಳೆ. ಬ್ರಾಹ್ಮಣರಿಗೆ ಜನಿವಾರ ಎಷ್ಟು ಮುಖ್ಯವೋ ಹಾಗೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಹಿಜಾಬ್ ಅಷ್ಟೇ ಮುಖ್ಯ ಅನ್ನೋ ರೀತಿಯಲ್ಲಿ ಒಂದು ಪೋಸ್ಟ್ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಹಿಜಾಬ್ ಹಾಕಿದ್ದ ವ್ಯಕ್ತಿಯ ಆ ಏನು ಮಹಿಳೆಯರನ್ನ ತಡೆದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗ್ಲಿಲ್ಲ, ಏನು ಕ್ರಮ ಕೈಗೊಂಡಿಲ್ಲ. ಆದ್ರೆ ಜಾ ಜನಿವಾರ ಹಾಕಿಕೊಂಡಿರುವಂತ ಆ ತಡೆದಂತ ಅಧಿಕಾರಿಯ ವಿರುದ್ಧವಾಗಿ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಇದೇ ವಿಚಾರವಾಗಿ ಆಲಿಯಾ ಪೋಸ್ಟ್ ಮಾಡಿರುವಂತದ್ದು. ಆಗ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ, ಆದ್ರೆ ಈಗ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯಲ್ಲಿ ಒಂದು ಸರ್ಕಾರದ ನೀತಿಯಾಗಿರುವಂತದ್ದು. ನಮಗೆ ಎಷ್ಟು ಹಿಜಾಬ್ ಮುಖ್ಯವೋ ಹಾಗೆ ಬ್ರಾಹ್ಮಣರಿಗೂ ಅಷ್ಟೇ ಆ ಜನಿವಾರ ಮುಖ್ಯವಾಗಿರುತ್ತದೆ. ಆ ಕಾರಣಕ್ಕೆ ನಮ್ಮ ಏನು ಸಂಪ್ರದಾಯ, ನಮ್ಮ ಏನು ಹಕ್ಕು ಇದೆ, ಅದನ್ನ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಪರೋಕ್ಷವಾಗಿ ಹೇಳುವ ಮೂಲಕ ಒಂದು ಟ್ವೀಟ್ ಅನ್ನ ಆಗಿರುವಂತದ್ದು. ಇದೇ ಟ್ವೀಟ್ ಈಗ ಬಹಳಷ್ಟು ಚರ್ಚೆ ಆಗಿರುವಂತದ್ದು. ಇದು ಮತ್ತೆ ಒಂದಿಷ್ಟು ಪರ ವಿರೋಧ ಸ್ಟೇಟ್ಮೆಂಟ್ ಗಳಿಗೂ ಕೂಡ ಕಾರಣವಾಗಿರುವಂತದ್ದು. ಶರ್ಮಿತಾ,
ಈಗ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ಅಂತಾರಲ್ಲ, ಹಂಗಾಗ್ಬಿಡುತ್ತೆ. ಜನಿವಾರದ ವಿಷಯವಾಗಿನೇ ರಾಜಕೀಯ ಜಟಾಪಟಿ ಒಂದ್ ಕಡೆ ನಡೀತಾ ಇದೆ, ಇನ್ನೊಂದ್ ಕಡೆ ಬ್ರಾಹ್ಮಣ ಸಮುದಾಯ ರೊಚ್ಚಿಗೆದ್ದಿದೆ. ಸೊ ಈ ಜಂಜಾಟಗಳು ನಡೀತಾ ಇದ್ದಾಗ್ಲೇ ಈಗ ಹಿಜಾಬ್ ವಿಷಯ ಮತ್ತೆ ಚರ್ಚೆಗೆ ಮುನ್ನೆಲೆಗೆ ಬಂದಿದ್ರಿಂದ ಮುಸ್ಲಿಂ ಸಮುದಾಯದ ಅಭಿಪ್ರಾಯ ಅಥವಾ ಅವ್ರು ಹೋರಾಟ ಮಾಡೋದು ಈ ಬಗ್ಗೆ ಏನಾದ್ರೂ ಪ್ಲಾನಿಂಗ್ ಆಗ್ತಾ ಇದೆಯಾ?
ಈ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಸಿಕ್ಲಿಲ್ಲ. ಆದ್ರೆ ಆಲಿಯಾ ಅನ್ನೋರು ಕೇರಳ ಅಥವಾ ಬೇರೆ ಭಾಗದಲ್ಲಿ ಶಿಕ್ಷಣ ಪಡಿತಿರುವಂತ ಹುಡುಗಿ ಆಗಿರುವಂತದ್ದು. ಅವಳು ಕೇವಲ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡಿರುವಂತದ್ದು. ಇದೇ ಪೋಸ್ಟ್ ಈಗ ಮುಸ್ಲಿಂ ಸಮುದಾಯ ಹಾಗೆ ಹಿಂದೂ ಸಮು ಸಮುದಾಯದ ಮುಖಂಡರು ಕೂಡ ಕೆಂಗಣ್ಣಿಗೆ ಕಾರಣ ಆಗಿರುವಂತದ್ದು. ಈ ಬಗ್ಗೆ ಒಂಚೂರು ಚರ್ಚೆ ಆಗ್ತಿರುವಂತದ್ದು. ಇದು ಮುಂದಿನ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತದೆ ಅನ್ನೋದನ್ನು ಇನ್ನು ಮುಂದೆ ಕಾಣಬೇಕಾಗುತ್ತೆ. ಒಟ್ಟಾರೆ ಇದೇ ವಿಚಾರ ಈಗ ಮತ್ತೆ ಚರ್ಚೆ ಆಗಿರುವಂತದ್ದು. ಇದು ದೇಶದಾದ್ಯಂತ ಒಂದು ಸಮಯದಲ್ಲಿ ಚರ್ಚೆ ಆಗಿರುವಂತ ವಿಚಾರ. ಈಗ ಜನಿವಾರ ಹಾಕಿರುವಂತ ಬ್ರಾಹ್ಮಣನ ಬಾಲಕನ ವಿಚಾರವಾಗಿ ಹಾಗೆ ವಿದ್ಯಾರ್ಥಿಗೆ ಏನು ತಡೆದ ವಿಚಾರ, ಹಾಗೆ ಆ ಮುಸ್ಲಿಂ ಅದೇ ವಿಚಾರವಾಗಿ ಮುಸ್ಲಿಂ ಮಹಿಳೆ ಕೂಡ ಈಗ ಮತ್ತೆ ಚರ್ಚೆ ಮಾಡಿರುವಂತದ್ದು. ಇದು ಮುಂದಿನ ಸ್ವರೂಪ ಹೇಗಿರುತ್ತಂತ ಮುಂದಷ್ಟೇ ಕಾಣಬೇಕು. ಆದ್ರೆ ಒಂದಿಷ್ಟು ಆ ಕೋಮು ಗಲಭೆಯ ವಿಚಾರವಾಗಿ ಮುಂದೆ ಮುಂದೆ ಹೋಗುವಂತ ಸಾಧ್ಯ ಸಾಧ್ಯತೆಗಳು ಹೆಚ್ಚಿರುವಂತದ್ದು. ಶರ್ಮಿತಾ.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Ganesh ತಮ್ಮೆಲ್ಲ ಇನ್ಫಾರ್ಮೇಶನ್.